ಏನಾರಾಧ್ಯ ದೇವತೆಯಾದ ಶ್ರೋತ್ರಿಯ ಬ್ರಹ್ಮನಿಷ್ಠ ಪರಮ ಪೂಜ್ಯ ಸದ್ಗುರು ಸಿದ್ಧಲಿಂಗಪ್ಪಗಳ ಶ್ರೀಚರಣವನ್ನು ಸದ್ಗುರುಗಳನ್ನು ಎನ್ನ ಹೃನ್ಮಂದಿರದಲ್ಲಿ ಸ್ಥಾಪಿಸಿಕೊಂಡು
ಹಾಂ, ಹೇಳ್ತಾನೆ.
ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢರ
ಇನ್ನೂ ಬಂದಿಲ್ಲ. ಇನ್ನೂ ಬಂದಿಲ್ಲ. ಹಾಂ, ಹಚ್ತೀನಿ ಹಚ್ತೀನಿ ಹಚ್ತೀನಿ.
ಜಗದ್ಗುರು ಲಚ್ಚಾನದ ಸಿದ್ಧಲಿಂಗ ಮಹಾರಾಜರ ಕ್ಷೇತ್ರಾಧಿದೇವತೆ ಮಲ್ಲಿಕಾರ್ಜುನ ಭ್ರಮರಾಂಬೆಯ ಶ್ರೀಚರಣಕ್ಕನಂತ ನಮಸ್ಕಾರಗಳನ್ನು ಸಮರ್ಪಿಸಿ ಕಲಾ ಬಳಗಕ್ಕೂ ಶರಣೆಂದು ತಮ್ಮೆಲ್ಲರ ಸದ್ಬುದ್ಧಿಗೆ ಸಾಕ್ಷಿಯಾಗಿ ಬೆಳಗತಕ್ಕಂಥ ಪರಮಾತ್ಮನಿಗೆ ಕೂಡ ನಾನು ನಮಿಸಿ ಈ ಕಾರ್ಯದಲ್ಲಿ ಪ್ರವೇಶವಾಗೋಣ. ಮೊದಲಿಗೆ
ಸಾಂಬಜನ್ಮ ಪಾರ್.
ಪ್ರವೇಶವಾಗೋಣ.
ಅದು
ನಿನ್ನಿನ ದಿನ
ಹೇಳ್ತಾವ.
ಮಗುವಿನ ಜನನ, ಆ ಮಗುವಿಗೆ ನಾಮಕರಣ, ಹೆಸರಿಡುವಂಥ ಕಾರ್ಯಕ್ರಮ. ಆ ಮಗುವಿಗೆ ಏನಂತ ಹೆಸರಿಟ್ಟರಿ?
ಲಿಂಗಮ್ಮ, ಲಿಂಗಮ್ಮ,
ಏನಂತ ಕರೆದ್ರು?
ಲಿಂಗಮ್ಮ,
ನಾವೇನು ಕರೆದಿಲ್ರಿ, ಅದಕ್ಕೆ ನಮಗೇನು ಸಂಬಂಧ ಇಲ್ಲತ್ತೀರ?
ಲಿಂಗಮ್ಮ, ಲಿಂಗಮ್ಮ.
ಲಿಂಗಮ್ಮ. ಆ ಮಗುವಿನ ಹೆಸರೇನು ಅಂತ ಕೇಳಿದ್ರೆ ಲಿಂಗಮ್ಮ. ಆ ತಾಯಿಗೆ ಹುಟ್ಟಿದ ಅಕ್ಷರದಲ್ಲಿ ಲಿಂಗವನ್ನ ಧಾರಣ ಮಾಡಿದಗೋಸ್ಕರವಾಗಿ ಆ ಮಗುವಿಗೆ ಲಿಂಗಮ್ಮ ಅಂತ ನಾಮಕರಣ ಆಗುವಂಥದ್ದಾಯಿತು. ಲಿಂಗಮ್ಮ ಅಂತ ಹೆಸರಿಡುವುದೇನೋ ಆಯಿತು. ಹೆಸರನ್ನ ಇಡುವಂಥ ಪ್ರಸಂಗದಲ್ಲಿ ಆ ಮಗುವಿಗೆ ಹೆಸರಿಡೋರು ಸೋದರತ್ತಿಯರು, ಹೌದನ್ರಿ? ಯಾರು ಇಡ್ತಾರ್ರಿ? ನಮ್ಗೆ ಗೌಡ್ಸೇನಿಯವರು.
ಸೋದರತ್ತಿ ಬಂದ ಹೆಸರಿಡ್ತಾಳೆ. ಆಕಿ ಡುಬ್ಬದ ಮ್ಯಾಲ ದಬ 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 ಬಡಿತೀರಿ. ಯಾಕೆ ಬಡಿತೀರಿ? ಏನು ಜಗಳ ಬಂದಿರ್ತೈತೇನ ಮೊದಲ ಏನಾರ? ಅತ್ತಿ ಸಿಟ್ಟು ಬಚ್ಚದ ಈಗ ತಗೊಳ್ಳೋ ಕೈ ಒಂದಂತೀರೇನ? ಹೆಸರನ್ನ ಇಡತಕ್ಕಂಥ ಹೆಣ್ಮಗಳಿಗೆ ಡುಬ್ಬದ ಮ್ಯಾಲ ದಬ ದಬ ಅಂತ ಬಡಿತಾರೆ. ನಿನ್ನೆ ಬಡಿಲಿಲ್ಲ ಬಾಳೇನ, ಮತ್ತು ಮರುದಿವಸ ಜಗಳ ತೆಗಿಬೇಕೆ ಅಂತೇಳಿ ಹಂಗೆ ಬಡಿಲಿಲ್ಲ. ಹೆಂಗೆ ಯಾಂಬಲ್ಲ, ಯಾಕೆ ಬಡಿತೀರಿ? ಬಡಿಯಾಕ ಕಾರಣ ಬೇಕಲ್ಲ. ಪೂರ್ವಜರು ಹಿಡ್ಕೊಂಡು ಬಡ್ಕೊಂತ ಬಂದಾರಂತ. ಮೊದಲಿಗೆ ಏನಂತ ಹಾಡ ಹಾಡಿರ್ತೀವಿ ನಾವೆಲ್ಲ? ಜೋ ಜೋ ಎನ್ನ ಜ್ಯೋತಿಯ ಕಂದ ಅಂಥೇಳಿ ಜೋಗುಳ ಪದವನ್ನ ನಾವೆಲ್ಲ ಹಾಡಿ ಆಮೇಲೆ ನಾಮಕರಣ ಮಾಡ್ತೀವಿ. ಜೋ ಜೋ ಎನ್ನ ಜ್ಯೋತಿಯ ಕಂದ. ಜ್ಯೋತಿ ಅಂದ್ರೆ ಬೆಳಕು, ಜ್ಯೋತಿ ಅಂದ್ರೆ ಪ್ರಕಾಶ, ಜ್ಯೋತಿ ಅಂದ್ರೆ ಪರಮಾತ್ಮ. ಅದಕ್ಕೆ ನಿಜಗುಂಡ್ರು ಹೇಳಿದ್ರು, ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ, ಮಾತು ಮನಗಳಿಂದ ತತ್ತ ಮೀರಿದ ಸಾತ್ವಿಷಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ. ಯಾವುದು ಅಂತ ಕೇಳಿದ್ರೆ ಮಾತು ಮತ್ತು ಮನಸ್ಸಿಗೆ ನಿಲುಕದೇ ಇರ್ತಕ್ಕಂಥ ಯಾವ ವಸ್ತು ಇದೆಯಲ್ಲ ಅದಕ್ಕೇನೆ ಜ್ಯೋತಿ ಅಂತ ಕರ್ಕೊಂಡು ಬಂದರು. ಅದು ಯಾವುದು? ಪರಮಾತ್ಮ, ಆತ್ಮ, ಪರಮಾತ್ಮ. ಹಾಗಾದ್ರೆ ಈ ಜಗತ್ತಿಗೆ ನಾವೆಲ್ಲ ಏನಂತ ಕರಿತೀವಿ? ಬ್ರಹ್ಮಾಂಡ ಅಂತ ಕರಿತೀವಿ ನಾವೆಲ್ಲ. ಏನಂತ ಕರಿತೀವಿ? ಬ್ರಹ್ಮಾಂಡ. ಅಂಡ ಅಂದ್ರೆ ಏನು? ತತ್ತಿ. ಅಂಡ ಅಂದ್ರೆ ತತ್ತಿ. ಕೋಳಿಯ ತತ್ತಿ ಒಳಗ ಕೋಳಿ ಮರಿನೇ ಇರ್ಬೇಕು. ಹಾವಿನ ಮರಿ ಇರ್ತಾವನ ಒಳಗ? ತತ್ತಿ ಒಳಗ ಹಾವಿನ ಮರಿನೇ, ತತ್ತಿ ಒಳಗ ಗುಬ್ಬಿ ಮರಿ. ಬ್ರಹ್ಮನ ಅಂಡ, ಬ್ರಹ್ಮನ ತತ್ತಿದು. ಅಂಡ ಅಂದ್ರೆ ತತ್ತಿ, ಬ್ರಹ್ಮನ ತತ್ತಿದು. ಯಾವುದು ಜಗತ್ತ? ಹಾಗಾದ್ರೆ ಬ್ರಹ್ಮನ ತತ್ತಿ ಒಳಗ ನಾವೆಲ್ಲ ಯಾವ ಮರಿ ಇರ್ತೀವ್ರಿ? ಬ್ರಹ್ಮನ ಮರಿಗಳೇ ನಾವೆಲ್ಲ.
ಬ್ರಹ್ಮನ ಮಕ್ಕಳೇ ನಾವೆಲ್ಲ. ಬ್ರಹ್ಮ ಅಂದ್ರೆ ಪರಮಾತ್ಮ, ಬ್ರಹ್ಮ ಅಂದ್ರೆ ಆತ್ಮ, ಬ್ರಹ್ಮ ಅಂದ್ರೆ ಆ ಜ್ಯೋತಿ ಸ್ವರೂಪ. ಹಾಗಾದ್ರೆ ಆ ಪರಮಾತ್ಮನಿಗೆ ನಾಮ ರೂಪಗಳು ಇಲ್ಲವೇ ಇಲ್ಲ. ಪರಮಾತ್ಮ ಹಿಂಗಾದಾನಂತ ಹೇಳಕ್ ಬರಂಗಿಲ್ಲ. ಅದಕ್ಕೆ ಅನ್ನ ಬಸವಣ್ಣವ್ರು ಹೇಳಿದ್ರು, ಜಗದಗಲ ಮುಗಿಲಗಲ ಮಿಗೆ ಅಗಲ ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀ ಮುಕುಟ, ನಿಮ್ಮ ಶ್ರೀಪಾದ, ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮನೆ ಮುಕುಟ, ಅಗಮ್ಯ ಅಗೋಚರ ಅಪ್ರಮಾಣ ಕೂಡಲ ಸಂಗಮ ದೇವ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ನೋಡು, ಅನ್ನ ಬಸವಣ್ಣವ್ರು ಹೇಳ್ತಾರೆ, ಪರಮಾತ್ಮ ಹೆಂಗದಾನ ಅಂತ ಕೇಳಿದ್ರೆ ಅವನು ಹುಡ್ಕಾಕ್ ಹೋದವ್ರಿಗೆ ಆ ಪರಮಾತ್ಮ ಸಿಕ್ಕೇ ಇಲ್ಲ. ಒಂದ್ಸಲ ಬ್ರಹ್ಮ ನಾ ದೊಡ್ಡವ ಅಂತಿದ್ದ, ವಿಷ್ಣು ನಾ ದೊಡ್ಡವ ಅಂತಿದ್ದ. ದೊಡ್ಡವ ಅನ್ನೋದು ಬಹಳ ಕೆಟ್ಟದು. ಒಳಗೆ ಬಂದು ಬಿಟ್ಟಿತ್ತಂದ್ರೆ ಅಹಂಕಾರ ಅನ್ನೋದು ಯಾವ ಮನುಷ್ಯನಾದ್ರೂ ಅಧಪತನಕ್ಕೆ ಹೋಗ್ತಾನ ಆ ಮನುಷ್ಯ. ಬ್ರಹ್ಮನಿಗೆ ಬಂದಿತ್ತು ನಾ ಸೃಷ್ಟಿಕರ್ತ ನಾ ದೊಡ್ಡವ, ವಿಷ್ಣುಗೆ ಬಂದಿತ್ತು ನಾ ಪಾಲನಕರ್ತ ನಾ ದೊಡ್ಡವ. ಇಬ್ರು ಜಗಳಾಡಕತ್ತಿದ್ರು. ಪರಮಾತ್ಮ ಬಂದಂತೆ ಇದ್ರಾಗ ಯಾರು ದೊಡ್ಡವರು ಯಾರು ಸಣ್ಣವರು ಅಂತ ಗುರುತಾಗ್ತದ, ಕಂಡು ಹಿಡಿಬೇಕು ಅಂದ ಭಗವಂತ. ಏನನ್ನ? ಪಾತಾಳದ ಕೆಳಗಡೆ ಹೋಗಿ ಯಾರು ನನ್ನ ಪಾದವನ್ನ ನೋಡಿ ಬರ್ತಿರ್ಲ ಅವರು ದೊಡ್ಡವರು. ಆಕಾಶದಿಂದ ಅತ್ತತ್ತ ಹೋಗಿ ಯಾರು ನನ್ನ ಮುಖವನ್ನ ನೋಡಿ ಬರ್ತಿರ್ಲ ಅವರು ದೊಡ್ಡವರು. ಬ್ರಹ್ಮ ಅಂದ ನಾ ನೋಡಿ ಬರ್ತೀನಂತ ಅವನು ಹೋದ, ಆಕಾಶಕ್ಕೆ ಹೋದ. ಎನ್ನ ಜ್ಯೋತಿಯ ಕಂದ, ಜ್ಯೋತಿ ಅಂದ್ರೆ ಪರಮಾತ್ಮ, ಕಂದ ಅಂದ್ರೆ ಮಗ. ಏನಂತೀರ? ನನ್ನ ಕಂದ ರೀ ಅಂದ್ರೆ ನನ್ನ ಮಗ, ಹೌದಲ್ಲ? ಯಾರ ಕಂದ ಇದು? ನಂದರಿ ಅನ್ನಂಗಿಲ್ಲ. ಚಲೋ ಹುಟ್ಟಿತ್ತು ಅದು ನಂದರಿ. ಅಟ್ರಾಗ ಕೈಕಾಲು ಬಿದ್ದಿತ್ತು ಬಾಯಿ ತನ್ನ ಮಕ್ಕಳ ನಾವಿರುವಾಗ ಹೆಸರಿಡತಕ್ಕಂಥ ಹೆಣ್ಮಗಳ ದುಬ್ಬದ ಮೇಲೆ ಯಾಕೆ ಹೊಡಿತಾರೆ ಅಂದ್ರೆ, ಯಾವ ನಾಮ ರೂಪಗಳಿಲ್ಲದೆ ಇರ್ತಕ್ಕಂಥ ಈ ಜೀವಾತ್ಮನೇ ಪರಮಾತ್ಮನಾಗಿರುವುದರಿಂದ ಈ ಜೀವನಿಗೆ ಯಾಕೆ ಒಂದು ಹೆಸರನ್ನ ಇಟ್ಟು ಭವಬಂಧನಕ್ಕೆ ಕೆಡುತ್ತಿ ಅಂತ ದುಬ್ಬದಾಗ ಹೊಡೆಯುವಂತವ್ರಾಗ್ತಾರೆ. ಹೆಸರಿಟ್ಟವರೇ ದುಬ್ಬದಾಗ ಹೊಡಿತಾರೆ ನೋಡು. ಮತ್ತೆ ಹೆಸರಿಟ್ಟವ್ರಿಗೆ ಏನ್ ಹಾಕ್ತಾರೆ ಬಾಯಾಗ? ಈಗ ಯಾರು ಬೇರ್ ನೀವು ಬೇಕಾರ ಶಾಂತವ್ವ ಅಂತ ಹೆಸರೈತಿ. ಭಗವಂತನ ದಿನ ಲಿಂಗಮ್ಮ ಅಂತ ನಾಮಕರಣ ಆಗುವಂತದಾಯಿತು. ನೋಡ್ರಿ, ಹೆಸರು ಎಷ್ಟು ಚಂದದ. ಈಗಿನವ್ರ ಹೆಸರು ರೀ ಹಿಂಗೆ ಇಟ್ಟು, ತಂಗಿ ನಿನ್ನ ಮಗಳ ಹೆಸರೇನ? ಯವ್ವ. ಆಕೆ ಏನೋ ಹೇಳಿರ್ತಾಳೆ, ನಮ್ಗೆ ನೆನಪು ಇರಂಗಿಲ್ಲ. ಹೊಡ್ಮಾಡಿ ಮತ್ತೆ ಕೇಳ್ಬೇಕು, ಯವ್ವ ನಿನ್ನ ಮಗಳ ಹೆಸರೇನು? ಆಕಿ ಉಷಾ ಗಿಶಾ ಏನೋ ಹೆಸರು ಇಟ್ಟಿರ್ತಾಳೆ. ಅವಾಗಿನ ಕಾಲದಾಗ ಹೆಸರು ಎಷ್ಟು ಚಂದ ನೋಡ್ರಿ. ಲಿಂಗಮ್ಮ, ಗೌರಮ್ಮ, ಶಂಕರಮ್ಮ, ಪಾರ್ವತಿ, ಲಕ್ಷ್ಮಿ, ಸರಸ್ವತಿ, ಅಕ್ಕ ಮಹಾದೇವಿ, ನಾಮಗಳು ಎಷ್ಟು ಚಂದ. ನೀವು ಸದಾಕಾಲ ದೇವರನ್ನ ಕರೆಯಕ್ಕೆ ಸುಧಾ ಆಗೋದಿಲ್ಲ. ಮಗನ ಹೆಸರ ಕೃಷ್ಣ ಅಂತ ಇಟ್ರೆ ಹೆಜ್ಜೆ ಹೆಜ್ಜೆಗೆ ಏನಂತ ಕರಿತೀರಿ? ಕೃಷ್ಣ ಬಾರೋ, ಕೃಷ್ಣ ಉಣ್ಣೋ, ಕೃಷ್ಣ ಹಿಡಿಯೋ, ಕೃಷ್ಣ ಹೋಗು. ರಾಮ ಅಂತ ಹೆಸರಿಟ್ಟು ಹೆಜ್ಜೆ ಹೆಜ್ಜೆಗೆ ರಾಮ, ಮಲ್ಲಯ್ಯ ಅಂತ ಹೆಸರಿಟ್ಟರೆ ಹೆಜ್ಜೆ ಹೆಜ್ಜೆಗೆ ಮಲ್ಲಯ್ಯ, ಶಿವ ಅಂತ ಹೆಸರಿಟ್ಟರೆ ಹೆಜ್ಜೆ ಹೆಜ್ಜೆಗೆ ಶಿವ. ನೋಡ್ರಿ, ದೇವರ ಸ್ಮರಣೆಯನ್ನ ಮಾಡಕ್ಕೆ ಸೌಡೆಲ್ಲಿರ್ತೈತಿ ನಮಗ. ಪರಂತು ಮಕ್ಕಳಿಗೆ ಹೆಸರಿಟ್ರೆ ಕರಿತೀರಿ, ಚೆನ್ನಾಗಿ ಕರಿತೀರಿ. ದೇವರು ಆ ಹೆಸರಿನ ಒಳಗಡೆ ಅದಾನ, ಒಳಗಡೆ ಅದಾನ. ಏನೇನೋ ಕರೆಯೋದಲ್ಲ, ಆ ಪರಮಾತ್ಮ ಹೆಸರಿನ ಒಳಗಡೆ ಅದಾನಂತೇಳಿ ಸುಂದರವಾದ ಹೆಸರನ್ನ ಇಟ್ಟು ಸದಾ ಕಾಲ ಆ ಮಗುವಿನ ನೆನಪು ಮಾಡ್ಕೊಂತ ಮಗುವಿನನ್ನ ಕರಿತ ನೀವು ಹೋದ್ರಿ ಅಂತಂದ್ರೆ ಪರಮಾತ್ಮ ಅಂತಾನಂತೆ, ನನ್ನ ಕರೆಯಕತ್ತಾರಂತ ಅವನ ಬರ್ತಾನಂತ ನೋಡ್ರಿ. ಅಜಾಮಿಳ ದೊಡ್ಡ ಪಾಪಿ, ಆತ ಒಬ್ಬ ರಾಜ. ಮನುಷ್ಯನಿಗೆ ದುರ್ಬುದ್ಧಿ ಬತ್ತು ಅಂದ್ರೆ ಅವನಾಗಿರ್ತಕ್ಕಂಥ ಸಂಪತ್ತು ತನ್ನಿಂದ ತಾನೇ ಹೋಗ್ತದಂತೆ. ಭಗವಂತ ಎಲ್ಲವನ್ನ ಕೊಡಬೇಕಾಗಿತ್ತು ಅಂದ್ರೆ ಬುದ್ಧಿ ಒಳ್ಳೆಯದ ಹಾಕ್ತಾನಂತೆ. ಎಲ್ಲವನ್ನ ಕಸ್ಕೋಬೇಕಾಗಿತ್ತು ಅಂದ್ರೆ ದುರ್ಬುದ್ಧಿ ಹಾಕಿಬಿಡ್ತಾನಂತೆ. ಅಜಾಮಿಳನು ಕೂಡ ದೊಡ್ಡ ರಾಜ ಆತನು, ಆ ದೇಶದ ಆ ಪ್ರಾಂತದ ಒಡೆಯ. ಪರಂತು ಅವನಲ್ಲಿ ಎಲ್ಲ ದುರ್ಗುಣಗಳವನ ಹತ್ತಿರ ಸೇರಿಬಿಟ್ಟು ಎಲ್ಲವನ್ನ ಬಿಟ್ಟು ಒಬ್ಬ ವೇಶ್ಯೆಯ ಮನೆಗೆ ಹೋದ, ಎಲ್ಲವನ್ನ ಕಳ್ಕೊಂಡ. ರಾಜ್ಯ ಕಳ್ಕೊಂಡ, ಕೋಶ ಕಳ್ಕೊಂಡ, ದೇಶ ಕಳ್ಕೊಂಡ, ಎಲ್ಲ ಕಳ್ಕೊಂಡ ಆ ವೇಶ್ಯೆಯ ಮನೆ ಒಳಗಡೆ ಉಳ್ಕೊಂಡ. ಅಲ್ಲಿಗೆ ಹೋದ್ಮೇಲೆ ಆ ವೇಶ್ಯೆಗೆ ಒಂದು ಮಗು ಹುಟ್ಟಿತು. ಆ ಮಗುವಿನ ಹೆಸರು ಏನಂತಿಟ್ರು? ನಾರಾಯಣ ಅಂತ ಇಟ್ರು. ಮಗುವಿನ ಹೆಸರೇ ನಾರಾಯಣ. ಜಗತ್ತಿನಲ್ಲಿ ಎಷ್ಟು ಪಾಪ ಇತ್ತು ಎಲ್ಲ ಪಾಪವನ್ನ ಮಾಡಿದ್ದ ಅಜಾಮಿಳ. ಅಂತಿಮ ಅವಸಾನಕ್ಕೆ ಯಾರು ಬರ್ತಾರೆ ಕರ್ಯಾಕ? ಮನ್ಯಾಗಿನವ್ರು ಬರ್ತಾರಂದ್ರೆ ನೀವು ಈಗ ಇತ್ತು ಹೋತನ, ಹೋತು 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 ಹೋತು, ಹೌದ? ಈಗ ಇತ್ತು ಹೋತ್, ಹೋಗುವಾಗ ಹೇಳಿ ಹೋಗತ್ತೆ ಅಂದ್ರೆ ನೀವು ಅದಕ್ಕೆ ಅಂತಾರ, ಕಣ್ಣು ಬಿಟ್ರೆ ಜನನ, ಕಣ್ಣು ಮುಚ್ಚಿದ್ರ ಮರಣ. ಕಣ್ಣು ಬಿಟ್ಟು ಹುಟ್ಟ್ಯಾನ ಹುಟ್ಟ್ಯಾನ ಅಂತಾರೆ, ಕಣ್ಣು ಮುಚ್ಚಿದಿ ಹೋಗ್ಯಾನ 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 ಅಂತಾರೆ. ಹೋಗೋದಂತೂ ಕಾಲಿನ, ಒಂದಿಲ್ಲ ಒಂದಿನ ಹೋಗೋದಂತೂ ಗ್ಯಾರಂಟಿ. ಯಾಕೆ ಗ್ಯಾರಂಟಿ? ಎಲ್ಲಿ ಜನ್ಮಿದೆಯೋ ಅಲ್ಲಿ ಮರಣ. ನದ ಬುಡಕ ಮದ ಒತ್ತೈತಿ, ಐತಿಲ್ಲ ಜನ್ಮ ನದ ಬುಡಕ ಮದ ಒತ್ತ. ಯಾಕೆ? ತಮ್ಮ ಎಂದು ಹುಟ್ಟೇದೆಯೋ ಅಂದೇ ಸಾವು ನಿನಗೆ ಬೆನ್ನ ಹತ್ತೈತಿ, ಮರಣ ಬೆನ್ನ ಹತ್ತದೆ. ಅವಾಗಿನ ಕಾಲದಲ್ಲಿ ಮನಿ ಒಳಗೇನೆ ಡಿಲಿವರಿ ಆಗ್ತಿತ್ತು, ಮನಿ ಒಳಗೇನೆ ಆಗ್ತಿತ್ತು. ತಾಯಿ ಮಗು ಮತ್ತು ಮಾಸ ಕೂಡ ಹೊರಗಡೆ ಬರ್ತಿದ್ವು. ಅವಾಗಿನ ಹಿರಿಯರು ಏನ್ ಮಾಡ್ತಿದ್ರು ಅಂದ್ರೆ, ಆ ಮಾಸನ್ನ ಒಂದು ಗಡಿಗೆ ಒಳಗಡೆ ಹಾಕಿ ಅದ್ರೊಳಗಡೆ ಒಂದು ದುಡ್ಡು ಇಟ್ಟ ಅದನ್ನ ಹೋದ ಬಚ್ಚಲ ಹರಿ ಒಳಗೆ ಎಲ್ಲೋ ಹೋದ ಅದನ್ನ ಹುಗಿತಿದ್ರು. ಯಾಕೆ? ಕೂಸ ಮೊದಲು ಬರ್ತಿತ್ತು, ಮಾಸು ಹಿಂದೆ ಬರ್ತಿತ್ತು. ಪರಂತು ಮಾಸನ್ನ ಓದು ಅದ್ರಾಗ ಒಂದು ದುಡ್ಡ್ರಿ ದುಡ್ಡ ಅದನ್ನ ಹಾಕಿ ಅದ್ರೊಳಗಡೆ ಹುಗಿತಿದ್ರು. ಯಾಕೆ ಹುಗಿತಿದ್ರಿ? ಕೂಸು ಹೇಳ್ತಿತ್ತ ಮಾಸಿಗೆ ಏನಂತ, ನೀ ಹಿಂದ್ಯಾಕೆ ಬರುವಲ್ಲ, ಪರಂತು ನನಕ್ಕಿಂತ ಮುಂದೆ ಹೊಂಟೀನಿ, ಹಿಂದೆ ಬರುವಲ್ಲ ಪರಂತು ನನಕ್ಕಿಂತ ಮುಂದೆ ಹೊಂಟಿ, ನೀ ಮುಂದೆ ಹೊಂಟಿ ಅಂದ್ರೆ ನಾ ಇಲ್ಲೇ ಕುಂಡಿರ್ತಾನೆ ತಿಳ್ಕೊಂಡಿಯೇ ನೀನು? ನಾನು ಬರವ ಅದನು, ನಂದು ಒಂದು ದುಡ್ಡ ತಗೊಂಡು ಹೋಗು, ನನ್ನ ಜಾಗ ರಿಸರ್ವೇಶನ್ ಮಾಡ್ಕೊ ಅಂತ ಒಂದು ದುಡ್ಡು ಹಾಕಿ ಹೋಗಿತಿದ್ದರು. ಹೌದಾ? ಒಂದು ದುಡ್ಡು ಹಾಕಿ ಹೋಗಿದ್ರು ಅಂತಂದ್ರೆ ಜನ್ಮ ನದ ಬುಡಕ ಮದ ಒತ್ತ ಮರಣನೇ ಮರಣನೇ. ಪರಂತು ಯಾವಾಗ ಹೋಗ್ತದ, ಎಲ್ಲಿ ಹೋಗ್ತದ, ಹೆಂಗ ಹೋಗ್ತದ ಅನ್ನೋದು ಗುರುತಿಲ್ಲ. ಹುಟ್ಟೇವಿ.
ಇಲ್ದ ಕೂಡುವುದೈತಿ ಏನೈತಿ ಜೀವನದಾಗ, ಹೋಗೋದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗೋದೈತಿ ಮಣ್ಣಾಗ. ಚಿಂತಿಲ್ದ ಕೂಡುವುದೈತಿ ಜಂತಿಲ್ದ ಮನಿಯ.
ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತಿಲ್ಲದೆ ಕೂಡುದೈತಿ ಜಂತಿಲ್ಲದ ಮನಿಯಾಗ ಚಿಂತಿಲ್ಲದ ಕೂಡದೈತಿ, ಜಂತಿಲ್ಲದ ಮನಿಯಾಗ ಏನೈತಿ ಜೀವನದಾಗ, ಹೋಗೋದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗೋದೈತಿ ಮಣ್ಣಾಗ. ಚಿಂತಿಲ್ಲದ ಕೂಡದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ಲದ ಕೂಡದೈತಿ, ಚಿಂತಿಲ್ಲದ ಕೂಡದೈತಿ, ಚಿಂತಿಲ್ಲದ ಕೂಡದೈತಿ ಜಂತಿ ಇಲ್ಲದ ಮನಿಯಾಗ. ಏನೈತಿ ಜೀವನದಾಗ, ಹೋಗೋದೈತಿ ಮಣ್ಣಾಗ, ಚಿಂತಿಲ್ಲದೆ ಕೂಡ್ರೋದೈತಿ ಜಂತಿ ಇಲ್ಲದ ಮನಿಯಾಗ. ಹೋಗೋದು ಎಲ್ಲಿ ಕೊಂಡ್ರೋದ್ರಿಂದ ಲಾಸ್ಟಕ್ಕೆ ಅದಕ್ಕೇನು ಆಶೀಶ್ ಹಾಕಿರ್ತಾರಂದ್ರೆ ನೀವು ಏನು ನೋಡ್ಬೇಕ್ರಿ ಮನಿ, ಲಾಸ್ಟದ ಮನಿ, ಕೊನೆ ಮನಿ. ಜಂತಿ ಇರಂಗಿಲ್ಲ, ಮ್ಯಾಲ ಮಣ್ಣು ಮುಚ್ಚಿ ಬಿಡ್ತಾರೆ. ಮತ್ತೆಲ್ಲಿ ಜಂತಿ ತಂದ್ರಿ ಏನು ಹಾಕ್ತಾರೋ ಕಟ್ಗಿ ಗಿಟ್ಗಿ ತಣ್ಣಗ ಕುಂಡ್ರ ಅಂತೇಳಿ ಮೇಲ್ಮುದ್ದೆ ಹಾಕ್ತಾರಂದ್ರೆ ನೀವು ಅವಾಗಿನ ಕಾಲ ಮನೆಗಳೆಲ್ಲ ಮೇಲ್ ಎಲ್ಲ ಚಿಂತೆ ಮಾಡ್ತಾನ ಮನುಷ್ಯ. ಆದ್ರೆ ಸಾವು ಅನ್ನುವಂಥದ್ದನ್ನ ಪ್ರತಿಯೊಬ್ಬರನ್ನ ಬೆನ್ನತ್ತಿ ಬರುವಂಥದ್ದು. ಲಿಂಗಮ್ಮ ತಾಯಿ ಸಿರಸಮ್ಮನ ಜೊತೆ ಲಿಂಗಮ್ಮ ಬೆಳಿಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಒಂದು ತಿಂಗಳಾಯಿತು, 2 ತಿಂಗಳಾಯಿತು, 3, 4, 5, 6 ತಿಂಗಳದವಳು ಮಗು ಆಗುವಂಥದ್ದಾಯಿತು. ನೋಡ್ರಿ, ಮಗು ಬೆಳೀತಾ ಬೆಳೀತಾ ತಾಯಿ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಬೇಕು. ಲಿಂಗಮ್ಮ ಬೆಳೀತಾ ಬೆಳೀತಾ ಆ ತಾಯಿ ಹೋಗಿ ಎಲ್ಲಿ ಕೂಡ್ತಿದ್ಲೋ ಅಲ್ಲೇ ಮಗು ಹೋಗಿ ಕೂಡ್ತಿತ್ತು. ತಾಯಿ ಜಳಕಾದ ಕ್ಷಣದಲ್ಲಿ ಮಗುವಿನನ್ನ ಜಳಕ ಮಾಡಿಸ್ತಿದ್ಲು. ದೇವರ ಕೋಲಿ ಒಳಗೆ ಹೋಗಿ ಲಿಂಗಲ್ಯಾರು ಶಿರಸಮ್ಮ ಕೂಡ್ತಿದ್ಲು, ಆಕೆ ಜೊತೇನ ಆ ಮಗು ಹೋಗಿ ಕೂಡ್ತಿತ್ತು. ತಾಯಿ ವಿಭೂತಿ ಹಚ್ಚಿದ್ರೆ ಹಠ ಮಾಡ್ತಿಳು, ನನಗೂ ಹಚ್ಚು ಅಂತ ಹೇಳಿ. ಮಗುವಿಗೆ ತಾಯಿ ವಿಭೂತಿ ಹಚ್ತಾಳೆ. ತಾಯಿಯ ಕೈಯಲ್ಲಿ ಲಿಂಗ ಹಿಡ್ಕೊಂಡ್ರೆ ಲಿಂಗಮ್ಮನು ಲಿಂಗ ಹಿಡ್ಕೋತಿದ್ಲು. ತಾಯಿ ವಿಭೂತಿ ಹಚ್ಚಿದರೆ ಲಿಂಗಮ್ಮನು ವಿಭೂತಿ ಹಚ್ತಿದ್ಲು. ತಾಯಿ ಪತ್ರಿ ಇಟ್ರೆ ಲಿಂಗಮ್ಮನು ಪತ್ರಿ ಇಡ್ತಿಳು. ತಾಯಿ ನಮಸ್ಕಾರ ಮಾಡಿದ್ರೆ ಲಿಂಗಮ್ಮನು ನಮಸ್ಕಾರ ಮಾಡ್ತಿದ್ಲು. ಯಾಕೆ? ಮನೆಯ ಮೊದಲು ಪಾಠಶಾಲಿ ಜನನಿ ತಾನೇ ಮೊದಲೇ ಗುರು. ಮಕ್ಕಳಿಗೆ ಯಾರು ಗುರು? ತಾಯಿ ಗುರು.
ಜನನಿ ತಾನೇ ಮೊದಲೇ ಗುರು. ನಾವು ಸಂಸ್ಕಾರವಂತರಿದ್ದೀವಿ ಅಂದ್ರೆ ಮಕ್ಕಳಿಗೆ ಸಂಸ್ಕಾರ ಕೊಡಕ್ಕೆ ಸಾಧ್ಯದ ರೀ. ನಮಗ ಸಂಸ್ಕಾರ ಇಲ್ಲ ಅಂದ್ರೆ ಮಕ್ಕಳಿಗೆ ಹೆಂಗ ಸಂಸ್ಕಾರ ಕೊಡಕ್ಕೆ ಸಾಧ್ಯ? 12ಕ್ಕೆ ಜಳಕ ಮಾಡಿ ಮೊದಲು 10 ಗಂಟೆಗೆ ನೆಗ್ಗಳಂಗೆ ತಿನ್ನೋದ್ರಿ. ಹೋಗಿ 12ಕ್ಕೆ ಜಾವದಲ್ಲಿ ಎದ್ದು ತಾಯಿ ಶಿರಸಮ್ಮ ಸ್ನಾನ ಪೂಜೆಯಲ್ಲಿ ತನ್ಮಯಾದರೆ ಮಗು ಲಿಂಗಮ್ಮನ ಕೂಡ ಅದೇ ಕೆಲಸವನ್ನು ಮಾಡ್ತಿದ್ಲು. ತಾಯಿ ದೇವರಿಗೆ ಹೂ ಇಟ್ಟರೆ ಲಿಂಗಮ್ಮನ ಹೂ ಇಡುತ್ತಳು. ತಾಯಿ ಊದುಕಡ್ಡಿ ಬೆಳಗಿದರೆ ನಾನು ಬೆಳಗ್ತೀನಿ ಅಂತ ಹಠ ಮಾಡಿ ತಾಯಿ ಕೈಯಲ್ಲಿರ್ತಕ್ಕಂಥ ಊದುಬತ್ತಿಯನ್ನು ಇಸ್ಕೊಂಡು ಲಿಂಗಮ್ಮನು ಬೆಳಗ್ತಿದ್ಲು. ನೋಡ್ರಿ, ತಾಯಿ ಸಂಸ್ಕಾರ ಹೆಂಗ ಕೊಡ್ತಾರ ಹಂಗ ಮಕ್ಕಳಿಗೆ ಸಂಸ್ಕಾರ ಬೆಳೀತದೆ. ಬೆಳಗಿನ ಜಾವದಲ್ಲಿ ಎದ್ದು ತಾಯಿ ಶುಚಿರ್ಭೂತಳಾಗಿ ಮಕ್ಕಳಿಗೆ ವಿಭೂತಿಯನ್ನು ಧರಿಸಿ ಮಂತ್ರವನ್ನ ಕಲಿಸಿ ದೇವರ ಮುಂದೆ ನಿಲ್ಲಿಸಿ ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ ಅಂತ ತಾಯಿ ಮಕ್ಕಳಿಗೆ ಹೇಳಿಕೊಡಬೇಕು. ಹೋಗ್ರಿ, ನಮಗ ಬರುದ್ರ ಹುಡುಗರಿಗೆ ಹೇಳಿಕೊಡತ್ತೆ, ಇವ್ರದೊಂದು ದೊಡ್ಡ ಚೀಜರ ಅಂತೀರಿ ಮತ್ತು ನನಗೆ. ಹೌದು, ಮಕ್ಕಳಿಗೆ ಹೇಳಾಕ ಇಂಗ್ಲಿಷ್ ಕಲಿತೀರಿ, ಮಕ್ಕಳಿಗೆ ಹೇಳಾಕ ಡ್ಯಾನ್ಸ್ ಕಲಿತೀರಿ, ಕಲಿಯಂಗಿಲ್ಲ? ಮಗನಿಗೆ ಡ್ಯಾನ್ಸ್, ಮಗಳಿಗೆ ಡ್ಯಾನ್ಸ್ ಮಾಡ್ಬೇಕಾದ್ರೆ ಮೊದಲು ಅವು ಕುಣಿತಾಳ, ಕುಣಿಯಂಗಿಲ್ಲ? ಟಿವಿ ಹಚ್ಚಿ ಕುಣಿತಾಳ, ಅವು ಸೊಂಟ ಮೇಲೆ ಕೈ ಇಟ್ಟು ಕುಣಿತಾಳ, ಕೈ ಹೆಂಗೆಂಗೋ ಮಾಡ್ತಾಳ. ಮಾಡಿ ನೀನು ಎದಕ್ರಿ ಡ್ಯಾನ್ಸ್ ರೀ? ಅವು ಇಟ್ಟಿಟ್ಟಿರ್ತಾವ ಚೋಟ್ ಚೋಟ್ ಅಂತೂ ಮಂತ್ರ ಕಲಿಸೋದಿಲ್ಲ. ಮಕ್ಕಳನ್ನೇ ಡ್ಯಾನ್ಸ್ ಕಲಿಸ್ರಿ ಬ್ಯಾಡ ಅಂತಲ್ಲ, ಪರಂತು ಅದ್ರ ಜೊತೆ ಸಂಸ್ಕಾರ ಬೇಕು. ಯಾರು ಸಂಸ್ಕಾರವಂತ ಮಕ್ಕಳಾಗ್ತಾವೋ ಮುಂದೆ ತಂದೆ ತಾಯಿಯನ್ನ ಪ್ರೀತಿಯಿಂದ ನೋಡ್ತಾರೆ. ನೀವು ಏನಪ್ಪ ಅಡುಗೆ ಮಾಡೋರು ಏನು ಯುದ್ಧ ಮಾಡಿಗಳು ಸಂಸ್ಕಾರವಂತರಾದ್ರೇ ಮಕ್ಕಳಿಗೆ ಸಂಸ್ಕಾರ ಬರ್ತದ ರೀ. ನಾವು ಸಂಸ್ಕಾರ ಇಲ್ಲದ ಹೋದ್ರೆ ಸಂಸ್ಕಾರವಂತರು ನಾವು ಅಷ್ಟಾದ್ರೆ ಕೆಲಸ ಆಗೋದಿಲ್ಲ. ನಮ್ಮ ಪರಂಪರೆ ಒಳಗದು ಬರಬೇಕಾಗಿತ್ತು, ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ನೀವೆಲ್ಲಿ ಹೋಗ್ತೀರೋ ಎಲ್ಲಿ ಹೋಗ್ತೀರ? ಮತ್ತು ದಾರುದ ಅಂಗಡಿಗೆ ಹೋದ್ರೆ ಕರ್ಕೊಂಡು ಹೋದಿರಿ, ಮತ್ತು ಮಠಕ್ಕೆ ಹೋದ್ರೆ ಕರ್ಕೊಂಡು ಮಠಕ್ಕೆ ಹೋಗ್ಬೇಕು, ದೇವಸ್ಥಾನಕ್ಕೆ ಹೋದ್ರೆ ದೇವಸ್ಥಾನಕ್ಕೆ ಹೋಗ್ಬೇಕು. ಎಲ್ಲಿ ಪುರಾಣ ಪ್ರವಚನ ನಡೀತಿದ್ದೇವೆ ಮಕ್ಕಳನ್ನ ಕರ್ಕೊಂಡೋಗಿ ಹೇಳಬೇಕು. ಅಷ್ಟ ಯಾಕೆ ಮನೆ ಒಳಗಡೆ ಮಕ್ಕಳಿಗೆ ಒಳ್ಳೆ ಸಂಸ್ಕಾರವನ್ನು ಕೊಡಬೇಕು. ಕೊಡದ ಹೋದ್ರೆ ಒಂದ್ಸಲ ತಿಮ್ಮ ಮತ್ತೆ ಸಿಕ್ಕ, ಮತ್ತೆ ಬೇಡಿ ಹಾಕಿದ್ರು, ಮತ್ತೆ ಹೊಂಟಿದ್ರು, ಮತ್ತೆ ದೋಂತ ಮಳೆ ಇತ್ತು. ಮತ್ತಂದಿವ ಏನಂತ, ಸಾಹೇಬ್ರ ಛತ್ರಿ ತರಕ್ ಹೋಗ್ಲಿಲ್ಲ ಅಂದಿವ ಗಬ್ರು ಹೊಡೆದ. ಅವಾಗ ತಾಯಿ ಕೇಳ್ತಾಳೆ, ಯಾಕೋ ನನ್ನನ್ನು ಯಾಕೆ ಹೊಡೆದೆ ಅಂತ ಕೇಳಿದ್ಲು. ಅವಾಗ ಆ ಹುಡುಗ ಹೇಳ್ತಾನೆ, ಇವ ನಾನು ಚಿಕ್ಕವನಿರುವಾಗ ಕೇವಲ ಒಂದೇ ಒಂದು ಪೆಣ್ಣನ್ನ ಕಳ್ತನ ಮಾಡಿ ತಂದು ನಿನ್ನ ಕೈಯೊಳಗೆ ಕೊಟ್ಟಾಗ ಉಂಡಿ ಕೊಡಲಾರ್ದೆ ಕಪಾಳಿಗೆ ಎರಡು ಏಟ ಕೊಟ್ಟಿದ್ದಿ ಅಂದ್ರೆ ನಾ ಈ ಪರಿಸ್ಥಿತಿಗೆ ಬರ್ತಿದ್ದಿಲ್ಲ ಅಂತ ಹೇಳ್ತಾನೆ ಅವ.
ದಾನ ಧರ್ಮ ಪರ ಉಪಕಾರ ಮಾಡ್ಯಾಳ, ಕಂಡ ದೇವರಿಗೆ ಹರಕೆ ಹೊತ್ತಾಳ, ಸಂತಾನ ಭಾಗ್ಯ ಪಡೆಯುವ ಸಲುವ.
ಬೇಡ, ಹಡದವ್ವನ ಬೈಬೇಡ, ಎದೆ ಹಾಲನ್ನು ಅಮೃತ ಮಾಡಿ ಕುಡಿಸಿದಂತ ತಾಯಿಗೆ ಒದಿಬೇಡ, ತಾಯಿಯನ್ನ ಬೈಬೇಡ. ತಾಯಿ ಸಂಸ್ಕಾರ ಕೊಟ್ಟಾಗ ತಾಯಿ ಮಗನನ್ನ ಜೋಪಾನ ಮಾಡ್ತಾಳೆ, ದೊಡ್ಡವನ್ನಾಗಿ ಮಾಡ್ತಾಳೆ, ಹೆಣ್ಣನ್ನ ತೆಗೆದ ಮದುವೆನೂ ಮಾಡ್ತಾಳೆ, ಸೊಸಿ ಬರುತ್ತಾಳ, ಖುಷಿಯು ತರುತ್ತಾಳ ಅಂತ ಹೇಳಿ ಎಲ್ಲವನ್ನ ಮಾಡ್ತಾಳೆ. ಕೊನೆಗೆ ಮಗನೂ ನೋಡೋದಿಲ್ಲ, ಸೊಸಿನೂ ನೋಡೋದಿಲ್ಲ. ಆದರೆ ತಂದೆ ತಾಯಿಗಳು ದೇವರು. ಅದಕ್ಕೆ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯೋ ದೇವೋಭವ, ಅತಿಥಿ ದೇವೋಭವ ಅಂತೇಳಿ ವೇದಗಳಲ್ಲಿ ನಾಲ್ಕು ವಾಕ್ಯಗಳು. ನಾಲ್ಕು ವಾಕ್ಯ. ಮೊದಲೇ ವಾಕ್ಯ ಯಾವುದು ಅಂತ ಕೇಳಿದ್ರೆ ಮಾತೃದೇವೋ ಭವ. ವಿಶ್ವನಾಥನನ್ನ ಪ್ರದಕ್ಷಿಣ ಹಾಕಿ ಅಷ್ಟೆಲ್ಲ ಮಾಡಿದಂತ ಪುಣ್ಯದ ಫಲ ಒಂದೇ ಒಂದು ಸಲ ತಾಯಿಗೆ ಒಂದು ಸಲ ಹಣಿ ಹಚ್ಚಿ ನಮಸ್ಕಾರ ಮಾಡಿದ್ರೆ ಅಷ್ಟು ಪುಣ್ಯದ ಫಲ ಬರುವಂತದಾಗ್ತದಂತ ನೋಡ್ರಿ. ಅಷ್ಟೊಂದು ಪುಣ್ಯದ ಫಲ ಬರ್ತದಂದ್ರೆ ತಾಯಿಯನ್ನ ದೇವರು ಅಂತ ತಿಳ್ಕೊಂಡು ಪೂಜೆಯನ್ನ ಮಾಡು. ಶ್ರವಣ ಕುಮಾರ ತಂದೆ ತಾಯಿಯನ್ನ ತೊಟ್ಟಿಲೊಳಗೆ ಹಾಕಿ ಹೆಗಲಿ ಮೇಲೆ ಹೊತ್ತುಕೊಂಡು ಕಾಶಿ, ಬದ್ರಿ, ಕೇದಾರ ಎಲ್ಲ ತೀರ್ಥಕ್ಷೇತ್ರಗಳನ್ನ ಸಂಚಾರ ಮಾಡಿದ. ಎಲ್ಲಿ ಹುಡುಕಲಿಕ್ಕೆ ಹೋಗಬೇಡ, ನಿನ್ನ ಮನೆಯಲ್ಲಿ ದೇವರದಾರೆ. ತಂದೆ ತಾಯಿಯನ್ನು ಪೂಜಿಸುವುದೇ ಆದ್ಯ ಕರ್ತವ್ಯ. ಲಿಂಗಮ್ಮನ ಕೂಡ ಬೆಳೆದು ದೊಡ್ಡವಳಾಗ್ತಾಳೆ.
ತಾಯಿ ಅಂದ್ರೆ ಬಹಳ ಪ್ರೀತಿ ಅವಳಿಗೆ, ಅನನ್ಯವಾಗಿರ್ತಕ್ಕಂಥ ಪ್ರೀತಿ. ತಾಯಿ ಆಡಿದಂಥ ಮಾತಿಗೆ ಎಂದೂ ಎದುರುತ್ತರವನ್ನು ಕೊಡಲಿಲ್ಲ. ತಂದೆ ಹೇಳಿದಂಥ ವಾಕ್ಯಗೆ ಬಿರುನುಡಿಗಳನ್ನ ಆಡಲಿಲ್ಲ. ತಂದೆ ತಾಯಿಗಳ ಹೇಳಿದಂಥ ತೋರಿಸಿದಂಥ ಮಾರ್ಗದಲ್ಲಿ ಲಿಂಗಮ್ಮ ನಡಿಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ತೊದಲು ನುಡಿಗಳಲ್ಲಿ ಅಮ್ಮ ಅನ್ನುವಂಥ ಶಬ್ದ, ತೊದಲು ನುಡಿಗಳಲ್ಲಿ ಅಪ್ಪ ಅನ್ನುವಂಥ ಶಬ್ದ. ಅಮ್ಮ ಅಪ್ಪ ನಮ್ಮ ಹೆಸರಿದು. ನಾವೆಲ್ಲ ಏನಂತ ಕರಿತೀವಿ ಈಗ? ಡ್ಯಾಡಿ. ಮತ್ತೇನ್ರಿ ಅಂದ್ಬಿಡುದಿಲ್ಲ ಹೆಣ್ಮಕ್ಳು, ಮಮ್ಮಿ ಅನ್ರಿ, ಮಮ್ಮಿ ಅನ್ರಿ. ಮಮ್ಮಿ ಅಂತ ಎದಕ್ಕೆ ಕರೀತಾರೆ ಗುರ್ತೈತೆ ನಿಮ್ಗೆ? ಅದು ಗುರುತು ಇರ್ಬೇಕು ನಿಮ್ಗೆ. ಈಜಿಪ್ಟ್ ದೇಶದಾಗ ಮಮ್ಮಿ ಅಂತ ಎದಕ್ಕೆ ಕರೀತಾರಂದ್ರೆ ಹೆಣಗಳನ್ನ ಹಾಕುವಂತ ಪೆಟ್ಟಿಗೆಗೆ, ಹೆಣಗಳನ್ನ ಹಾಕತಕ್ಕಂಥ ಪೆಟ್ಟಿಗೆಗೆ ಮಮ್ಮಿ ಅಂತ ಕರೀತಾರೆ. ನೀವು ಹೆಣ ಹಾಕೋ ಪೆಟ್ಟಿಗೆ ನೀವು? ಏ ಮಮ್ಮಿ ಅವ್ವ ಅನ್ಬೇಡ್ರಿ. ಇಂಗ್ಲೀಷ್ನಾಗ ಟೀಚರ್ ಏನ್ ಹೇಳ್ಯಾರು? ಮಮ್ಮಿ ಅಂತ ಹೇಳ್ಯಾರು. ನಿಮ್ಮ ಅಪ್ಪನ ಏನಂತ ಕರಿ ಅಂತ ಹೇಳ್ಯಾರು? ಡ್ಯಾಡಿ ಅಂತ ಕರಿ ಅಂತ ಹೇಳ್ಯಾರ ನೋಡ್ರಿ. ಇಂಗ್ಲೀಷ್ ರೀ, ಮತ್ತೆ ಇಂಗ್ಲೀಷ. ಅಪ್ಪ ಅಮ್ಮ ಅನ್ನತಕ್ಕಂಥ ಶಬ್ದ ಎಷ್ಟು ಸುಂದರ. ಅಮ್ಮ ಅಂದ ಕ್ಷಣದಲ್ಲಿ ತಾಯಿಗೆ ಎಷ್ಟು ರೋಮಾಂಚನ ಆಗ್ತದೆ. ಮೊದಲಿಗೆ ಶಬ್ದ ಉಚ್ಚಾರ ಮಾಡುವುದೇ ಮಗು ಅಮ್ಮ. ಮೊದಲೇ ಶಬ್ದ ಮಗುವಿನ ಬಾಯಿಯೊಳಗೆ ಬರುವುದ ನಾಮ ಯಾವುದು, ಹೆಸರು ಯಾವುದು ಅಂತ ಕೇಳಿದ್ರೆ ಅಮ್ಮನೇ ಬರ್ತದೆ, ಅಪ್ಪನೇ ಬರ್ತದೆ. ಅಮ್ಮ ಅಪ್ಪ ಅನ್ನತಕ್ಕಂಥ ಕಲಿಸುವುದೇ ನಮ್ಮ ದೇಶದ ಒಂದು ಸಂಸ್ಕೃತಿ ಅದ. ಡ್ಯಾಡಿ ಮಮ್ಮಿ ಇದು ನಮ್ಮ ದೇಶದ ಸಂಸ್ಕೃತಿ ಅಲ್ಲವೇ ಅಲ್ಲ. ತಂದೆ ತಾಯಿಯನ್ನ ಪ್ರೀತಿಯಿಂದ ನೋಡಿಕೊಳ್ಳತಕ್ಕಂಥ ದೇಶ ನಮ್ಮ ಭಾರತ ದೇಶದ. ತಾಯಿಯನ್ನ ಪೂಜಿಸು, ತಂದೆಯನ್ನ ಪೂಜಿಸು. ಅದನ್ನ ತಾಯಿ ಲಿಂಗಮ್ಮನ ಕೂಡ ಬೆಳೀತಾ ಬೆಳೀತಾ 4-5 ವರ್ಷದವಳಾಗ್ತಾಳೆ. ಅಪ್ಪ ಹೇಳಿದ ಕೆಲಸ ಕಾರ್ಯದಲ್ಲಿ ತನ್ಮಯ ಆಗ್ತಿರ್ತಾಳೆ, ಅಮ್ಮ ಹೇಳಿದ ಕೆಲಸ ಕಾರ್ಯದಲ್ಲಿ ತನ್ಮಯ ಆಗ್ತಿರ್ತಾಳೆ. ಎಂದೂ ತಾಯಿ ತಂದೆಗೆ ಬಿರುನುಡಿಗಳನ್ನು ಆಡಲಿಲ್ಲ. ತಾಯಿ ಹೇಳಿದ ಮಾತನ್ನು ಎಂದೂ ಮೀರಲೇ ಇಲ್ಲ. ಪ್ರೀತಿಯ ಮಗಳು, ವಯಸ್ಸಾದ್ಮೇಲೆ ಬಹುದಿನಕ್ಕೆ ಹುಟ್ಟಿದ ಮಗಳು, ಅಷ್ಟೊಂದು ಪ್ರೀತಿ ಅಪುಪ್ರ ಮಾಡಿರೂ ಕೂಡ ಹಠ ಅನ್ನುವಂಥ ಶಬ್ದ ಆ ತಾಯಿಯಲ್ಲಿ ಮಗುವಿನಲ್ಲಿ ಇಲ್ಲವೇ ಇರಲಿಲ್ಲ. ಲಿಂಗಮ್ಮ ಬೆಳೆದು ದೊಡ್ಡವಳಾಗ್ತಾಳೆ. ಏನು ಮಾಡುತ್ತಾಳೆ, ಹೇಗಿರ್ತಾಳೆ? ಯಾಕಂದ್ರೆ ಇವತ್ತು ಮಂದಿ ಕಡಿಮೆ ಐತ್ರಿ.
ಆಕೆ ಅಮ್ಮನ ಹೆಂಡತಿನ ನೋಡಕತ್ತಿದ್ಲ, ಮಂದಿ ಕಡಿಮೆ ಇತ್ತ, ಕುರ್ಚಿ ಖಾಲಿ ಇಲ್ಲ. ಅದಕ್ಕೆ ಕೇಳಿ ನಾನು. ಮದುವೆ ಅದಾವ್ರಿ. ಎದ್ರ ಮ್ಯಾಲ ರೀ? ಹಾದಿ ಮ್ಯಾಲ ಶಾದಿ. ಬೆಳೆದು ದೊಡ್ಡವಳಾಗ್ತಾಳೆ, ಏನು ಮಾಡ್ತಾಳೆ, ಹೇಗಿರ್ತಾಳೆ, ತಂದೆ ತಾಯಿಯ ಜೊತೆ ಹೇಗೆ ಹೊಂದಾಣಿಕೆ ಇರ್ತಾಳೆ ಅನ್ನುವಂಥ ವಿಚಾರವನ್ನು ಪುನಃ ಮತ್ತು ನಾಳೆಗೆ ನೋಡೋಣ ಅಂತ ಹೇಳ್ತಾ ನಾನು ವಾಗ್ರ ಪುಷ್ಪ.
ನಿಮಗೆ ವಿಡಿಯೋಗಳು ಇಷ್ಟ ಆದರೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. 1, 2, 5 ನಿಮ್ಗೆ ಎಷ್ಟಾಗುತ್ತೋ ಅಷ್ಟು. ನೀವು ತೋರುವ ಈ ಪ್ರೀತಿ ಮತ್ತು ನೀವು ನೀಡುವ ಈ ಪ್ರೋತ್ಸಾಹಧನ ಇನ್ನಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ನಮಗೆ ಅನುಕೂಲ ಆಗ್ತವೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.